ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ನನ್ನ ಬ್ಲಾಗಲ್ಲಿ ನಮ್ಮ ಮನೆ ಹತ್ರ ಇರುವ ಭೈರವೇಶ್ವರನ 20ನೇ ವರ್ಷದ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಅದರ ಬ್ಲಾಗ್ ಇದು. ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಸಹ. ಎಲ್ಲಿ ಕೂಡ ಸ್ಕಿಪ್ ಮಾಡ್ದಾಗೆ ಕಂಪ್ಲೀಟಾಗಿ ವಾಚ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಬನ್ನಿ. ಹಾಗಿದ್ರೆ ತಡ ಮಾಡದೆ ನಾನು ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ನೀವು, ಮೊದಲನೇದಾಗಿ ಹೋಮವನ್ನು ಸುಡಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಸಹ ಮಾಡಿದ್ದಾರೆ ಅಂತ. ಇಲ್ಲಿನ ವಿಶೇಷತೆ ಏನಪ್ಪಾ ಅಂತ ಅಂದ್ರೆ, ನಾವು ಅನ್ಕೊಂಡಿರೋದು ಆಗಿದೆ ಮತ್ತೆ ಆಗ್ಬೇಕು ಅಂತ ಏನ್ ಸಂಕಲ್ಪ ಮಾಡಿರ್ತೀವಿ, ಆ ಸಂಕಲ್ಪ ಈಡೇರಿಕೆಯಾಗಿ ನಾವು ಕುಂಬಳಕಾಯಿ ಆರತಿಯನ್ನು ನಾವು ಮಾಡಬೇಕಾಗುತ್ತೆ. ಸೊ ನಮ್ಮ ಕೆಲಸ ಆದರೆ ನಾವು ಕುಂಬಳಕಾಯಿ ಆರತಿ ಮಾಡ್ತೀವಿ ಅಂತ ನಾವು ಇಲ್ಲಿ ಅರ್ಸ್ಕೊಂಡು ಹೋದ್ರೆ ಆ ತಂದೆ ಶೀಘ್ರದಲ್ಲೇ ನಮ್ಮ ಕೆಲಸವನ್ನು ಪರಿಹಾರ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಎಲ್ಲರಿಗೂ ಎಷ್ಟೋ ಜನಕ್ಕೆ ಆಗಿದೆ ಅಂತ ಹೇಳ್ತಾರೆ. ಸೊ ನಾನು ಸಹ ನೋಡಿದೆ ಅಲ್ಲಿ ಕುಂಬಳಕಾಯಿ ಆರತಿ ಮಾಡಿದ್ರಿಂದ ಎಲ್ಲೂ ಸಹ ನಾನು ನೋಡಿರ್ಲಿಲ್ಲ, ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಸೊ ನಿಮ್ಮ ಇಷ್ಟಾರ್ಥಗಳು ಏನೆಲ್ಲ ಇದೆ, ಸೊ ಆ ತಂದೆ ಬಳಿ ಹೇಳಿ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಈ ಬ್ಲಾಗಲ್ಲಿ ಕೇಳ್ಕೊತಾ ಇದ್ದೀನಿ. ಈ ಟೆಂಪಲ್ಲು ನಿರ್ಮಾಣವಾಗ್ಬಿಟ್ಟು 20 ವರ್ಷ ಆಗಿದೆ ಅಂದರೆ ನಂಬಲಿಕ್ಕೆ ಆಗಲ್ಲ ನಿಜವಾಗ್ಲೂ. ಇವು 20ನೇ ವರ್ಷದಲ್ಲಿ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಮತ್ತು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಹಾಗೆ ಅರ್ಚನೆ ಮಾಡಿಸೋರು ಅರ್ಚನೆ ಸಹ ಮಾಡಿಸ್ಬೋದು. ಹಾಗೆ ಎಲ್ಲರೂ ಅರ್ಚನೆ ಮಾಡಿಸ್ತಿದ್ರು, ಹಾಗೆ ನಾವು ಸಹ ಅರ್ಚನೆ ಮಾಡಿಸಿದ್ವಿ. ನೋಡ್ತಾ ಇರ್ಬೋದು ನೀವು ಅರ್ಚನೆ ಮಾಡಿಸ್ತಿರೋದನ್ನು. ಇನ್ನು ಕೆಲವೇ ಸಮಯದಲ್ಲಿ ಮಹಾಮಂಗಳಾರತಿ ಶುರುವಾಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆ ದೇವರನ್ನ ನೋಡಿ ಎಷ್ಟು ಅಲಂಕಾರ ಮಾಡಿದ್ದಾರೆ ಅಂತ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಅಭಿಷೇಕ ಎಲ್ಲ ಆಗಿದೆ, ನಾನು ಅದು ಸಹ ಮಾಡಲಿಲ್ಲ ಅಭಿಷೇಕದ್ದೆಲ್ಲ. ಇದು ಮಹಾಮಂಗಳಾರತಿದು ಮಾತ್ರ ನಾನು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಹೂವಿನ ಡೆಕೋರೇಷನ್ ಅಂತ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಹಾಗೆ ನೀವು ನೋಡ್ತಾ ಇರ್ಬೋದು ಸುತ್ತಲೂ ಸಹ ನಮ್ಮ ಡೆಕೋರೇಷನ್ ಮಾತ್ರ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಇನ್ನೇನು ಕೆಲವೇ ಸಮಯದಲ್ಲಿ ಮಹಾಮಂಗಳಾರತಿ ಶುರುವಾಗ್ತಾ ಇದೆ. ನೀವು ಸಹ ದರ್ಶನ ಮಾಡಿಕೊಂಡು ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸಿಕೊಳ್ಳಿ. ನೋಡಿ ಆಗ್ತಾ ಇದೆ ಆಲ್ರೆಡಿ ಮಂಗಳಾರತಿ, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಐದು ಬಗೆ ಮಂಗಳಾರತಿ ಸಹ ಮಾಡಿದ್ರು. ನಾನಿಲ್ಲಿ ಕೆಲವೊಂದು ಮಾತ್ರ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಮತ್ತೊಂದು ದೇವ್ರನ್ನ ಅಂದರೆ ಭೈರವೇಶ್ವರ ಮೆರವಣಿಗೆ ದೇವ್ರನ್ನ ಕರ್ಕೊಂಡೋಗಿದ್ರು. ನಾನು ಅದನ್ನು ಆಮೇಲೆ ತೋರಿಸ್ತೀನಿ. ಹಾಗೆ ನೋಡಿ ಎಷ್ಟು ಜನ ಕೂತಿದ್ದಾರೆ. ವಿಡಿಯೋ ಸಹ ಮಾಡಲಿಕ್ಕೆ ನನಗೆ ಆಗ್ತಾ ಇರಲಿಲ್ಲ, ಸೊ ಆದರೂ ಸಹ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಈಗ ಮತ್ತೊಂದು ಮಂಗಳಾರತಿ ಮಾಡ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು.
ಎಲ್ಲರೂ ದೇವರ ದರ್ಶನ ಮಾಡ್ಕೊತಿದ್ದಾರೆ, ಹಾಗೆ ವಿಡಿಯೋಗಳು ಮಾಡ್ಕೊತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ನಾನು ಆಗಲೇ ಹೇಳ್ದಾಗೆ ಮಹಾಮಂಗಳಾರತಿ ಆರತಿ ಸಹ ಮಾಡ್ತಾ ಇದ್ದಾರೆ. 5ರಿಂದ 9 ಮಹಾಮಂಗಳಾರತಿ ಆರತಿ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ. ನಾನು ಸ್ವಲ್ಪ ಮಾತ್ರ ಕ್ಯಾಪ್ಚರ್ ಮಾಡಿಕೊಂಡೆ ನಿಮಗೆ ತೋರಿಸುವ ಉದ್ದೇಶದಿಂದ. ಆಗಲೇ ನೋಡ್ತಾ ಇರ್ಬೋದು ನೀವು. ನಾನು ಆಗಲೇ ಹೇಳ್ದಾಗೆ ಇಲ್ಲಿ ಅದೇ ಭೈರವೇಶ್ವರ ಪೂಜೆ ಮಾಡಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಅಲಂಕಾರ ಮಾಡಿದ್ದಾರೆ ಮತ್ತು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ಭೈರವೇಶ್ವರನ ತಂದೆಯ ದರ್ಶನವನ್ನು ಮಾಡಿ, ಎಲ್ಲರಿಗೂ ಸರ್ವಮಂಗಳ ಉಂಟಾಗಲಿ, ಎಲ್ಲರ ಇಷ್ಟಾರ್ಥ ಸಿದ್ಧಿಯಾಗಲಿ ಅಂತ, ನನ್ನ ಸಬ್ಸ್ಕ್ರೈಬರ್ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಮನಸ್ಫೂರ್ತಿಯಾಗಿ ಕೇಳ್ಕೊಳ್ತಾ ಪ್ರಸಾದವನ್ನು ತಗೊಳ್ತಾ ನಾನು ಮನೆ ಕಡೆಗೆ ಹೊರಟೆ. ಮತ್ತೊಂದು ಬ್ಲಾಗ್ ಒಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡಿ, ಬ್ಲೆಸ್ ಮಾಡಿ. Keep support, keep smile. Love you all. Take care. Have a nice day. Bye.